ಭಗವಂತ ನನಗೆ ಶಕ್ತಿ ಕೊಡಪ್ಪ ಇದ್ರನ್ನ ನಿರ್ಮಾಣ ಮಾಡೋದಕ್ಕೆ ಅಂತ ನನ್ನ ಮನಸ್ಸಲ್ಲಿ ನಾನೇ ನನಗೆ ಅದೇ ಮಾದರಿ ರಥ ನಮ್ಮ ದೇವಸ್ಥಾನಕ್ಕೆ ಆಗಬೇಕು ನೀವು ಒಮ್ಮೆ ದೇವಸ್ಥಾನಕ್ಕೆ ಬಂದು ನೋಡಿ ಅಂತ ಅಂದರು ರಥನ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ರಥ ರಥಚಾಲನೆಯನ್ನು ಕೊಡ್ತೀವಿ ನನಗೆ ಸುಮಾರು ವರ್ಷಗಳಿಂದ ಇಲ್ಲಿ ಜಾತ್ರೆಗೆ ನಾನು ಬಂದು ದೇವಸ್ಥಾನಕ್ಕೆ ಹೋಗ್ತಾ ಬರ್ತಾ ಈ ರಥ ಪ್ರತಿ ವರ್ಷ ನಾನು ನಾನು ಹುಟ್ಟಿದಾಗಿಂದೂ ಇಲ್ಲಿ ರಥೋತ್ಸವ ರಥ ಮಹಾಶಿವರಾತ್ರಿಗೆ ರಥ ಕಾರ್ಯಕ್ರಮ ಏನಾಗ್ತದೆ ಪ್ರತಿ ಶಿವರಾತ್ರಿಗೂ ನಾನು ಭಾಗವಹಿಸ್ತೀನಿ ಅಕಸ್ಮಾತ್ ಎಲ್ಲಾದರೂ ಹೊರಗಡೆ ಇದ್ದರೂ ಸಹಿತ ನಾನು ಮತ್ತೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಪ್ರತಿ ದಿನ ಪ್ರತಿ ವರ್ಷವೂ ಭಾಗವಹಿಸ್ತಾ ಇದ್ದೆ ಹಾಗೆ ನನ್ನ ಮನಸ್ಸಲ್ಲಿ ಭಗವಂತ ನನಗೆ ಶಕ್ತಿ ಕೊಡಪ್ಪ ಇದನ್ನ ನಿರ್ಮಾಣ ಮಾಡೋದಕ್ಕೆ ಅಂತ ನನ್ನ ಮನಸ್ಸಲ್ಲಿ ನಾನೇ ನನಗೆ ನಾನಾಗೆ ಅನ್ಕೊಳ್ತಾ ಬಂದ ಇದ್ದಾಗ ಹಾಗೇ ಅದು ಭಗವಂತ ನನಗೆ ಶಕ್ ಶಕ್ತಿ ಕೊಟ್ಟ ಮಂಜುನಾಥ ಸ್ವಾಮಿ ಕ್ಷೇತ್ರದಲ್ಲಿ ಒಂದು ದಿನ ಭಗವಂತ ನನಗೆ ಶಕ್ತಿ ಕೊಡಪ್ಪ ಅಂತ ಕೇಳಿದಾಗ ನನಗೆ ಆ ಶಕ್ತಿ ಆಯಿತು ಹಾಗೆ ಗಿರ್ಜಾಂಬ ಸಮೇತ ಭೋಗನಂದೀಶ್ವರ ದೇವಸ್ಥಾನಕ್ಕೆ ಮನಸ್ಫೂರ್ತಿಯಾಗಿ ನನಗೆ ಭಗವಂತ ಪ್ರೇರಣೆಯಾಗಿ ರಥೋತ್ಸವ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಬಂದು ಇಲ್ಲಿ ತಲುಪಿದೆ ಹಾಗೆ ಕಾರ್ಯಕ್ರಮ ನಾಳೆ ಹೋಮ ಇದೆ ನಾಡಿದ್ದು ರಥೋತ್ಸವ ಇದೆ ಎಲ್ಲ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಎಲ್ಲರೂ ಗಿರಿಜಾಂಬ ಸಮೇತ ಭೋಗನಂದೀಶ್ವರ ಆಶೀರ್ವಾದ ಪಡೆದು ಎಲ್ಲರೂ ಸುಖಶಾಂತಿಯಿಂದ ಬದುಕಬೇಕು ಅಂತ ಕೇಳ್ತಾ ನಮಸ್ಕಾರ ನಾನು ಕೊಟೇಶ್ವರದ ರಥಶಿಲ್ಪಿ ಲಕ್ಷ್ಮೀನಾರಾಯಣಾಚಾರ್ಯರ ಮಗ ನನ್ನ ತಂದೆಯವರು ಪ್ರಥಮವಾಗಿ ಕೊಟೇಶ್ವರ ದೇವಸ್ಥಾನದಲ್ಲಿ ರಥ ಮಾಡಿ ಇಲ್ಲಿವರೆಗೆ ಅವರ ಸಲಹೆ ಮೇರೆಗೆ ನಾನು ಈ ರಥವ ರಥದ ಕೆಲಸವನ್ನು ಮುಂದರ್ಸ್ಕೊಂಡು ಬಂದಿರ್ತೇನೆ ಇದು ನೂರ ಎಪ್ಪತ್ತ್ಮೂರನೇ ರಥವಾಗಿರ್ತದೆ ಮಾನ್ಯ ವೆಂಕಟೇಶಗೌಡರು ನಮ್ಮ ಹತ್ರ ಬಂದು ರಥ ಯಾವುದು ಮಾಡ್ಬೋದು ಅಂತ ಕೇಳುವಾಗ ಅವರಿಗೆ ಕೆಲವೊಂದು ರಥಗಳನ್ನೆಲ್ಲ ತೋರಿಸಿದ್ದೆ ಆಗ ಕೊಲ್ಲೂರು ಮುಕಾಂಬಿಕಾ ದೇವಸ್ಥಾನಕ್ಕೆ ನಾವು ಮಾಡಿರುವಂಥ ರಥವನ್ನು ತೋರಿಸಿದ್ದೆ ಅವ್ರಿಗೆ ಭಾಳ ಇಷ್ಟ ಆಯಿತು ಇದೇ ಮಾದರಿ ರಥ ನಮ್ಮ ದೇವಸ್ಥಾನಕ್ಕೆ ಆಗಬೇಕು ನೀವು ಒಮ್ಮೆ ದೇವಸ್ಥಾನಕ್ಕೆ ಬಂದು ನೋಡಿ ಅಂತಂದರು ಆಗ ದೇವಸ್ಥಾನ ಎಲ್ಲ ನೋಡಿದಾಗ ನನಗೆ ಇಷ್ಟು ದೊಡ್ಡ ರಥ ಇಲ್ಲಿ ಅವಶ್ಯಕತೆ ಇದೆ ಅನಿಸಿತ್ತು ಹಾಗಾಗಿ ಈ ರಥವನ್ನು ನಿರ್ಮಾಣ ಮಾಡಿದ್ದೇನೆ ಇದು ಶೈವಾಗಮ ಶೈಲಿಯಲ್ಲಿದೆ ಇದರಲ್ಲಿ ಶಿವನ ಸಂಬಂಧಪಟ್ಟಂಥ ಸ್ಟೋರಿಗಳೆಲ್ಲ ಈ ರಥದಲ್ಲಿ ಅಳವಡಿಸಲಾಗಿದೆ ಈ ರಥ ಸುಮಾರು ಎಂಟು ಅಡಿ ಎತ್ತರದ ಜಿ ಚಕ್ರ ಹೊಂದಿದ್ದು ಹದಿನೈದು ಅಡಿ ಎತ್ತರದ ಜಿಡ್ಡೆ ಭಾಗ ಅಂದರೆ ದೇವರನ್ನು ಕೂರಿಸುವ ಭಾಗದವರೆಗೆ ಪೀಠ ಹೊರತುಪಡಿಸಿ ಪೀಠವೇ ಮೂರಡಿ ಇದೆ ಟೋಟಲಾಗಿ ಒಂದು ಐವತ್ನಾಲ್ಕು ಅಡಿ ಎತ್ತರ ಇದೆ ಐದು ಅಡಿ ಕಲಶ ಇದೆ ಇಷ್ಟು ಎತ್ತರ ಬರ್ತದೆ ಈ ರಥ ಇದು ಆರು ಚಕ್ರ ಹೊಂದಿದ್ದು ಬ್ರಹ್ಮರಥ ಅಂತ ಇದಕ್ಕೆ ಕರೀತಾರೆ ಈ ರಥವನ್ನು ಮತ್ತು ಈ ಗೂಡಿನ ಶೈಲಿ ನಮ್ಮ ಕರಾವಳಿ ಭಾಗದಲ್ಲಿ ಮಾಡುವಂಥ ಒಂದು ಶೈಲಿ ನಮ್ಮ ವೆಂಕಟೇಗೌಡರು ಧರ್ಮಸ್ಥಳದ ಪರಮ ಭಕ್ತರು ಅಲ್ಲಿ ಬೇರೆ ಬೇರೆ ಸೇವೆ ಕೊಟ್ಟವರು ಅವರು ಧರ್ಮಸ್ಥಳದ ರಥ ನೋಡಿದವರು ಇದೇ ರೀತಿ ಮಾಡಪ್ಪ ಇದೇ ರೀತಿ ಆಗಲಿ ನಮ್ಮೂರಲ್ಲೂ ಸಹ ಅಂಥ ಒಂದು ವೈಭವೀಕರಣ ಆಗಲಿ ಅಂತ ಕೇಳ್ಕೊಂಡ ಮೇರೆಗೆ ಈ ರಥವನ್ನು ಈ ಮಾದರಿಯಲ್ಲಿ ಇಷ್ಟೊಂದು ಇದಾಗಿ ಮಾಡಿದ್ದೇನೆ ಜನರಿಗೆಲ್ಲ ಖುಷಿಯಾಗಿದೆ ಅಂತ ಎಲ್ಲರೂ ಬಂದು ನಮ್ಮ ಹತ್ರ ಹೇಳ್ತಾ ಇದ್ದಾರೆ ದೇವರು ಇದರಲ್ಲಿ ಕೂತು ಸಂತೋಷ ಪಡಲಿ ಹಾಗೆ ಇದನ್ನು ಸೇವೆ ಮಾಡಿದಂಥ ವೆಂಕಟೇಗೌಡರಿಗೂ ಈ ಊರಿನ ಈ ಭೋಗಲಿಂಗೇಶ್ವರನ ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತಾ ಭಾನುವಾರ ಮತ್ತು ಸೋಮವಾರ ರಥ ಸಮರ್ಪಣೆ ಮಾಡ್ತಾಯಿದ್ದೀವಿ ಈ ರಥ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಶನಿವಾರ ಸಂಜೆ ಮೂರು ಗಂಟೆಗೆ ಹೋಮ ಹವನ ಅದುಗಳಿಂದ ಸ್ಟಾರ್ಟ್ ಮಾಡಿ ಸಂಜೆ ಹನ್ನೊಂದು ಗಂಟೆವರೆಗೂ ಕಾರ್ಯಕ್ರಮ ಇರುತ್ತೆ ಸಂಜೆ ಹನ್ನೊಂದು ಗಂಟೆವರೆಗೂ ಸುಮಾರು ಧರ್ಮಸ್ಥಳದ ಭಟ್ರಾದಂಥ ಪ್ರಧಾನ ಅರ್ಚಕರು ಪ್ರಧಾನ ಅರ್ಚಕರು ಇದ್ದಂಥ ಒಂದು ಸುಮಾರು ನಲವತ್ತೈದು ಜನ ಅವರು ಒಂದು ಒಟ್ಟಿಗೆ ಒಂದು ವೃಂದದಿಂದ ಬಂದು ಇಲ್ಲಿ ರಥವನ್ನು ರಥ ಸಮರ್ಪಣೆ ಮಾಡೋದಕ್ಕೆ ಶಾಸ್ತ್ರೋತ್ಸವವಾಗಿ ದೇವಾಲಯಕ್ಕೆ ಈ ರಥೋತ್ಸವನ್ನ ಸಮರ್ಪಣೆ ಮಾಡ್ತಾರೆ ಸಮರ್ಪಣೆ ಮಾಡಿ ಸೋಮವಾರ ಬೆಳಗ್ಗೆ ಮತ್ತೆ ಪೂಜೆ ಇರುತ್ತೆ ಆರು ಗಂಟೆಯಿಂದ ಹತ್ತು ಹನ್ನೊಂದು ಗಂಟೆಯವರೆಗೆ ಹನ್ನೊಂದು ಗಂಟೆ ಆದಮೇಲೆ ಇಲ್ಲಿ ಬೆಳಿಗ್ಗೆ ಆರೂವರೆ ಆರು ಗ ಆರು ಗಂಟೆಗೆ ಶತರುದ್ರಾಭಿಷೇಕ ಮಾಡಿಸಿ ಶತರುದ್ರಾಭಿಷೇಕ ನಡೆಯುತ್ತಿರುವಾಗಲೇ ರಥ ರಥನ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ರಥಚಾಲನೆಯನ್ನು ಕೊಡ್ತೀವಿ ರಥಚಾಲನೆಯಲ್ಲಿ ನಮ್ಮ ಜಿಲ್ಲಾಧಿಕಾರಿಯಾದಂಥ ರವೀಂದ್ರ ಅವರು ಭಾಗ ಭಾಗವಹಿಸ್ತಾರೆ ಅಂತ ಹೇಳಿದ್ದಾರೆ ನಾವು ಮನವಿ ಮಾಡಿದ್ದೀವಿ ಬರಬೇಕು ಅಂತ ಜಿಲ್ಲಾ ಜಿಲ್ಲಾ ಮಠದಲ್ಲಿ ಅಂತ ಹೇಳ್ಬಿಟ್ಟು ಅವರು ಅದೆಲ್ಲ ಆದಮೇಲೆ ರಥಚಾಲನೆ ಮಾಡ್ತೀವಿ ರಥಚಾಲನೆ ಮಾಡಿದ್ಮೇಲೆ ಮೇಲೆ ಇರುತ್ತೆ ಅಂತ ಹನಸಂತರ್ಪಣೆ ಬೆಳಗ್ಗೆಯಿಂದ ಹಿಡಿದು ಸಂಜೆ ಜನ ಬರೋವ್ರಿಗೂ ಪೂರ್ತಿ ಕೂ ಮುದ್ದು ಮುದ್ದಕ್ಕೂ ಇರುತ್ತೆ ಹನ್ಸಂತರ್ಪಣೆ ಹೋಗುತ್ತೆ ಅನಸಂತರ್ಪಣೆ ಆದಮೇಲೆ ಕಾರ್ಯಕ್ರಮದ ಪೂರ್ಣ ಮುಗಿಯುತ್ತೆ ಅದುವರೆಗೂ ಈ ಭಾಗದ ಜನರು ನಂದಿ ಭಾಗದ ಎಲ್ಲ ನಮ್ಮ ಅಣ್ಣ ತಮ್ಮದರು ಅಕ್ಕ ತಂಗಿಯರು ಭಕ್ತಾದಿಗಳು ಶಿವನ ಭಕ್ತಾದಿಗಳು ಇಡೀ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳ ಪಾಲ್ಗೊಂಡು ಗಿರಿಜಾ ಪರಮೇಶ್ವರನ ಅನುಗ್ರಹಕ್ಕೆ ಪಾಲ್ಗೊಳ್ಬೇಕು ಅಂತೇಳ್ಬಿಟ್ಟು ತಮ್ಮೆಲ್ಲರಲ್ಲಿ ನಾವು ಕಳಕಳೆಯಿಂದ ಮನವಿ ಮಾಡ್ತಾಯಿದ್ದೀವಿ ತಾವು ಇನ್ನೊಮ್ಮೆ ಹೇಳ್ತಾ ಇದ್ದೀವಿ ಈ ಒಂದು ರಥನ ಭಾಳ ಶಿಲ್ಪಕಲೆಯಿಂದ ಮಾಡಿದ್ದಾರೆ ಆ ರಥಕ್ಕೆ ಯಾವುದೇ ಕಾರಣಕ್ಕಾಗಲಿ ಭಕ್ತಾದಿಗಳು ಹೂವು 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 ಮತ್ತು ಪತ್ರಿ ಮೆಣಸು ಇದನ್ನು ಸಮರ್ಪಣೆ ಮಾಡ್ಬೋದು ಯಾ ಅದಕ್ಕೂ ನಾವೇ ವ್ಯವಸ್ಥೆ ಮಾಡಿರ್ತೀವಿ ಹೂವು ನಾನು ಆದರೆ ಹಣ್ಣನ್ನು ಎಸಿಬಾರ್ದು ದಯವಿಟ್ಟು ಅದನ್ನು ಒಂದು ಬುಟ್ಟಿಗೆ ಹಾಕಿ ಕೊಟ್ಟರೆ ದೇವ್ರಿಗೆ ಸಮರ್ಪಣೆ ಮಾಡ್ತಾರೆ ದಯವಿಟ್ಟು ಮತ್ತೊಮ್ಮೆ ಅದನ್ನು ಕೇಳ್ಕೊಳ್ತಾ ಇದ್ವಿ ಯಾಕಂದರೆ ರಥ ಹಣ್ಣು ಎಸೆದಾಗ ಒಂದು ಶಿಲ್ಪಕಲೆಗೆ ಬಿದ್ದು ಎಲ್ಲ ಹಾಳಾಗ್ಬಿಡುತ್ತೆ ಈಗ ಮಾಡಿರೋಂಥ ರಥನ ಇಷ್ಟು ಶಿಲ್ಪಕಲೆಯಲ್ಲಿ ಮಾಡೋಕ್ಕಾಗೋದಿಲ್ಲ ಮಾಡಿದ್ರೆ ಅದನ್ನು ಕ್ಲೀನ್ ಮಾಡೋಕ್ಕಾಗೋದಿಲ್ಲ ಹಾಗಾಗಿ ದಯವಿಟ್ಟು ಉತ್ತಾದಿಗಳಲ್ಲಿ ಕೇಳ್ಕೊತಾ ಇದ್ದೀವಿ ಹೂವನ್ನು ಸಮರ್ಪಣೆ ಮಾಡಬೇಕು ಅಂತೇಳ್ಬಿಟ್ಟು ನಾನು ಈ ಒಂದು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತೇಳ್ಬಿಟ್ಟು ಕೇಳ್ತಾ